ಹಾಯ್ ಎವ್ರಿವನ್, ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡೆ ಅನ್ನೋ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಅಂತೂ ಮೈಸೂರಲ್ಲಿ ಸಿಕ್ಕಾಬಟ್ಟೆ ಮಳೆ ಇತ್ತು. ಈವ್ನಿಂಗ್ ಅಂದರೆ ನಾವು 5 ಓ ಕ್ಲಾಕ್ ಹೋಗಿ ಎಲ್ಲ ಹಬ್ಬದ ಸಾಮಾನೆಲ್ಲ ತರೋಣ, ಹೂವು, ಹಣ್ಣು, ತರಕಾರಿ ಆಗಲಿ, ಮತ್ತು ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಲಿ, ಕುಂಕುಮಕ್ಕೆ ಕೊಡೋ ಬ್ಯಾಂಗಲ್ಸ್ ಆಗಲಿ ಎಲ್ಲ ತರೋಣ ಅಂತ ಪ್ಲ್ಯಾನ್ ಆಗಿತ್ತು. ಆದರೆ ಮೈಸೂರಲ್ಲಿ ಗುರುವಾರ 5 ಗಂಟೆಯಿಂದಲೇ ಮಳೆ ತುಂಬಾ ಸ್ಟಾರ್ಟ್ ಆಯಿತು. ಅದು ಮಳೆ ನಿಂತಿದ್ದೇ 7 ಓ ಕ್ಲಾಕ್ ಆಯಿತು. 7 ಓ ಕ್ಲಾಕ್ಗೆ ಹೋಗಿ ನಾವು ಬಂದಿದ್ದೆ 9 ಗಂಟೆ. 9 ಗಂಟೆಗೆ ಬಂದು ಊಟ ಎಲ್ಲ ಮುಗಿಸಿ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಹಣ್ಣೆಲ್ಲ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಪೂಜೆಗೆ ದೇವ್ರ ಮನೇಲಿ ಏನೇನು ಇಡಬೇಕು ಅದೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಹೂವನ್ನ, ಬಿಡಿ ಹೂವನ್ನ ಒಂದು ಕಡೆ, ಮತ್ತು ಹಾರ ತಂದಿದ್ನಲ್ಲ ಅದು ಕೂಡ ಒಂದು ಕಡೆ ಎಲ್ಲ ನಾನು ಎತ್ತಿಟ್ಕೊತಾ ಇದ್ದೀನಿ. ಯಾವುದೇ ಹಬ್ಬ ಬರಲಿ ಹಿಂದಿನ ದಿನ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಹಬ್ಬದ ದಿನ ಈಸಿಯಾಗಿ ನಾವು ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಹಾಗಾಗಿ ನಾನು ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನಾವು ಎಲ್ಲ ಇದೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಷ್ಟೊತ್ತಿಗೆ 11 ಓ ಕ್ಲಾಕೆ ಆಯಿತು. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಯಾವುದೇದು ಎಲ್ಲೆಲ್ಲಿ ಇಡಬೇಕು, ಈಗ ಹೂವು ಒಂದು ಕಡೆ, ಹಣ್ಣು ಒಂದು ಕಡೆ, ಮತ್ತು ಪೂಜೆ ಸಾಮಾನು ಒಂದು ಕಡೆ, ಎಲ್ಲ ಎಲ್ಲಿ ದೇವ್ರ ಮನೇಲಿ ಎಷ್ಟಿಡಬೇಕು ಅದೆಲ್ಲ ನಾವು ಹಿಂದಿನ ದಿನ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಹಬ್ಬದ ದಿನ ಈಸಿ ಆಗುತ್ತೆ. ಹಾಗಾಗಿ ತರಕಾರಿ ಎಲ್ಲ ಫ್ರಿಜ್ಗೆ ಕೂಡ ಹಾಕ್ತಾಯಿದ್ದೀನಿ. ಯಾವುದೇ ಹಬ್ಬ ಬರಲಿ ಹಿಂದಿನ ದಿನ ಪ್ರಿಪ್ರೇಷನ್ನು ಮತ್ತು ಸಡಗರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಎಷ್ಟು ಚೆಂದ ಅಲ್ವಾ ಈ ಫೀಲಿಂಗ್ ಎಲ್ಲ. ಈಗ ನೆನೆಸ್ಕೊಂಡ್ರೆ ಇನ್ನೂ ಖುಷಿ ಕೊಡುತ್ತೆ. ಯಾವ ರೀತಿ ಮಾಡಿದ್ವಿ ವರ್ಷ ವರ್ಷ ಅಂತ ತುಂಬ ಖುಷಿ ಕೊಡುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಆಚೆ ಕಡೆ ಕಲರ್ ರಂಗೋಲಿ ಬಿಡ್ತಾಯಿದ್ದೀವಿ. ನಾನು ನನ್ನ ಮಗಳು, ಅವಳು ಕಲರ್ ಹಾಕೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು. ತುಂಬಾ ಖುಷಿ ಕೊಡುತ್ತೆ ಇದೆಲ್ಲ ಸಡಗರ ಹಬ್ಬ ಅಂತ ಅಂದರೆ. ಬಾಗಿಲೆಲ್ಲ ಅಲಂಕಾರ ಆದಮೇಲೆ ದೇವ್ರ ಮನೆ ಬಾಗಿಲನ್ನ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಟು ನಾನು ದೇವ್ರ ಮನೆ ಬಾಗಿಲನ್ನ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಜೊತೆಗೆ ಹಸಿರು ತೋರಣಗಳನ್ನ ಬಾಗಿಲು ಕಟ್ಟಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಜೊತೆಗೆ ಹೂವಿನ ಹಾರ ಹಾಕಿದ್ರೆ ಅಷ್ಟೇ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಜೊತೆಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನನೇ ಎಲ್ಲ ತಿಂಡಿಗಳನ್ನು ಮಾಡ್ಕೊಂಡಿದ್ದೆ. ಚಕ್ಲಿ ಮತ್ತು ರವೆ ಉಂಡೆ ಎಲ್ಲ ಹಿಂದಿನ ದಿನನೇ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಇವಾಗ ದೇವ್ರ ಮನೆ ಎಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಹೂವು, ಹಣ್ಣು, ಕಾಯಿ, ಮತ್ತು ನಾನು ಏನು ದೇವ್ರಿಗೆ ಸ್ಯಾರಿ ತಂದಿದ್ದೆ ಅದನ್ನು ಕೂಡ ಹೂವು ಮತ್ತು ಅರಿಶಿನ ಕುಂಕುಮ ಎಲ್ಲ ಅದ್ರ ಮೇಲೆ ಇಟ್ಟು ನಾನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋದು. ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಎಲ್ಲ ಆದಮೇಲೆ ಒಂದು ಕ್ಲಿಪ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈಗ ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ಈವ್ನಿಂಗ್ ಎಲ್ಲರೂ ಕುಂಕುಮಕ್ಕೆ ಬರ್ತಾರೆ ಅಲ್ವಾ, ನಾವು ಕೂಡ ಎಲ್ಲ ರಿಲೇಷನ್ಸ್ ಮನೆಗೆ, ಫ್ರೆಂಡ್ಸ್ ಮನೆಗೆ ಕುಂಕುಮಕ್ಕೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ನನ್ನ ಮಗಳೆಲ್ಲ ರೆಡಿಯಾಗಿದ್ದೀವಿ. ಜೊತೆಗೆ ನಮ್ಮ ಫ್ರೆಂಡ್ಸ್ಗಳನ್ನ, ರಿಲೇಟಿವ್ನ ನಾವು ವೇಟ್ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆಯ ಹಬ್ಬ ಬೆಳಗ್ಗೆಯಿಂದ ಸಂಜೆವರೆಗೂ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Thank you.